ಹಂಗಾತ ಸೈಡಿಗೆ ಸರ್ದ್ ಬಿಡ್ಬೇಕು.
ಮಕ ನೋಡು, ಮಕ ತೂತು ದ್ವಾಸೆ ಆಗೈತಿ ಇವನು.
ಭಯ. ಓಯ್ ತಡ್ಕೋರಿ, ಅಟ್ ಚಂದದಿಂತ ಹೊಟ್ಟೆ ಕಿಚ್ಚ ಅವ್ರಿಗೆ.
ಯಾವ ಹೇಳ್ದವ ನಿಂಗೆ ನಿನ್ನ ಚಂದ ದಿನಂತ ಹೇಳ್ದವ ಯಾವ ಕರ್ಕೊಂಡು ಇವ ರಮೇಶ್ ಹೇಳಿದ.
ನಾ ಅಟ್ ಚಂದದಿಂತ ಹೊಟ್ಟೆ ಕಿಚ್ಚ. ನಮ್ ಹೆಣ್ಮಕ್ಳು ಹೇಳ್ತಾರ, ನಾವ್ ಇಲ್ಲ. ಹೇಳ್ರಿ ಅವಾಗ ಹೊಡ್ರ ನಾ ಚಂದ ಇಲ್ರಿ.
ಅವಿ ಬಾಳ್ ಏ ಅವಿ ಬಾಳ್ ಮುಂದೆ ಹೋಗ್ಬಿಡ, ಅಲ್ಲೊಬ್ಬ ಬಾಯ್ ತಗೊಂಡ್ ಕೂತಾನ
ಆ ಮಾವ
ನೋಡಿಲ್ಲ. ಏಯ್ ಬಾಳ್ ಹೋಗ್ಬಿಡ ಬಾ, ಬಾಂಕ ನೋಡ್ ಮತ್ತ.
ಏ ಇಲ್ಲ, ಹಂಗೆಲ್ಲ ಮಾಡಂಗಿಲ್ಲ ನೀವು ಅಣ್ಣ ಬ್ರದರ್ ಅವ್ರು ನನಗ.
ಹಾ ಹೇಳ ಕೇಳಿ, ನಿಮ್ಮ ಮಂದಿ ಭಾಳ ಐತ್ ನೋಡ್ ಲಕ್ಷ್ಮಿ ಮತ್ತ.
ಅದೇ ನಮ್ಮ ಹೆಣ್ಮಕ್ಳು ತ್ಯಾಗಮಯಿ ನೋಡ, ಎಲ್ಲ ಗಂಡ್ಮಕ್ಳಿಗೆ ಮುಂದೆ ಬಿಟ್ಟು ನಾವ್ ಹೆಣ್
ನೋಡಿ ಯವ್ವ ಬಸ್ನಾಗ ಏನೇನು ತ್ಯಾಗ ಮಾಡ್ತೀರಿ ನೀವೆಲ್ಲ.
ಹೌದ್, ಮತ್ತ ಸೀಟಿನ ವಿಷಯ ಬತ್ತಂದ್ರ ಎತ್ತಿ ಹಿಂಗ್ ಒಕ್ಕಟ್ ಬಿಡ್ತೀವಿ ನಾವು.
ಹಾ ಒಕ್ಕೊಟ್ಟದ ನಮ್ಮನ್ನ ಒಕ್ಕೊಟ್ಟದ್ರಲ್ಲಿ ನೀವು ನೀವ ಒಕ್ಕೊಡಕತ್ತೀರಿ ಈಗ.
ಹಂಗ ನಡೀತೈತಿ ನಮ್ಗ, ಹಂಗ ಜಗಾಡ್ತೀವಿ, ಹಂಗ ಕೂಡ್ತೀವಿ, ಹಂಗ ಮಾತಾಡ್ತೀವಿ ನಾವು.
ಹಾ ಒಂದ್ ಚಪ್ಪಾಳಿ ಹೊಡಸ್ ನಿಮ್ಮ ಮಂದಿ ಕೂಡ.
ಹೌದಾ? ಹಾ ನೋಡ್ರಿ, ನಮ್ ಮಾತಾಡಕ್ಕೆ ಮುಂಚೆ ನೋಡಲಿ ನೋಡಂಗ ಹಂಗ ಅನ್ಸಂಗಿಲ್ಲ.
ಮುಂದೆ ಬರ್ತೀನಿ ತಡಿ.
ಹಾ
ಅಯ್ಯೋ ನಿನಗೆ ಗೊತ್ತಿಲ್ಲ, ಗಿಡ ಮುಪ್ಪಾಗಿರ್ಬೋದು, ಇನ್ನೂ ಹುಳಿ ಮುಪ್ಪಾಗಿಲ್ಲದ.
ಮಾವ, ನಿನ್ನ ಹೆಸರೇನ್ ಹೇಳ್ಬಿಡ ನಾನು.
ಮಾವ ಅನ್ನಬೇಡ, ಊರು ದಾಟೋದಿಲ್ಲ ನೀ.
ಯಾಕ
ಯಾರಿಗಾರ ಮಾವ ಅಣ್ಣ, ಹಳೆ ಎತ್ತು ಹೊಳ್ಯಾಗ ಹೂಡು ಅಂದಾರ ಅವನ್ನ.
ಊರ್ ದಾಟ್ಸಕ್ ನಮ್ ಹೆಣ್ಮಕ್ಳು ಅದಾರ,
ಕೇಳ ಊರ್ ತನ ಯಾರ ಬರ್ತಾರಣ್ಣ?
ಬರ್ತಿರಿಲ್ಲ? ಇಲ್ಲಂದ್ 2 ದಿನ ಅವ್ರ ಮನ್ಯಾಗ ಇಟ್ಕೋತಾರ ನನಗ.
ಇರ ಚಲೋ ಆತಂತಾರ ಅವರು.
ಯಾಕ?
ಸೌತಿ ಬಂದ್ಲು ಮುಸುರ್ತಿ ಕಾಕ.
ಇಲ್ಲ, ಅವ್ರ ಮನಿ ಮಗಳದಿನ್ನ,
ಯಾವ ಹೇಳ್ದವ ಈಗ ಮಾವ ಅಂದಿಲ್ ನೀ, ಮತ್ತೆ ಊರಿಗೆ ಸೊಸೆ ಹಾಕಿನಿ ಮಗಳ ಹೆಂಗಕ್ಕೆ?
ಅವ್ರ ಮನಿ ಮಗಳದಿನ್ನ. ಹಾ ಅಂದಿನ್ ಬಿಡು. ಏ ಇಲ್ಲಪ್ಪ, ನಾ ಪ್ರೀತಿಯಿಂದ ಮಾವ ಅಂದೆ.
ಹ್ಮ್ ಇವತ್ತು ಮಾವ ಅಣ್ಣ. ನಿಮ್ಮಂತ 30 ರೂಪಾಯಿ ಹಚ್ಚು ಲಿಪ್ಟಿಕ್ ಹಚ್ಚು ಹುಡುಗಿಯರಿಂದ ಸರ್ಕಾರ ನಡೆದಿಲ್ಲದ.
ಹಾ ಮತ್ತೆ
ನಮ್ಮಂತ 770 ರೂಪಾಯಿ ಕೊಟ್ಟು ಕ್ವಾರ್ಟರ್ ಕೊಡಿ ಮಕ್ಕಳಿಂದ ಸರ್ಕಾರ ನಡೆದೈತದ.
ಅಬ್ಬಾ ನಾವ್ ಹೆಣ್ಮಕ್ಳು ಆ ಟೈಮ್ದಾಗ ಹಾಸ್ಪಿಟಲ್ ಅಲ್ಲಿ ಕೆಲಸ ಮಾಡಿ ನಾವ್ ದುಡ್ಕೊಂಡ್ ಒಂದ್ 4 ರೂಪಾಯಿ ತೊಗೊಂಬಂದಿರ್ತೀವಿ. ಅದ ತಗೊಂಡ್ಕಿ ಕಳುವು ಮಾಡಿ ಕದ್ಕೊಂಡ್ ಅಲ್ಲಿ ಸಾರಾಯಿ ಕುಡ್ದಕ್ಕೆ ಬಂದ್ ಬಿಡ್ತೀರಿ ನೀವು. ನಮ್ ಗಂಡ್ಮಕ್ಳು ಹಿಂಗಿರ್ತೀರಿ ನೀವು. ಮಾಡ್ಕೋ, ಫೀಲ್ ಮಾಡ್ಕೋಬೇಡ, ನೀ ಏನೇ ಮಾಡಿರ್ಬೇಕು ಅದಕ್ಕೆ ಹೋಗ್ಯಾಳ. ಹೌದಲ್ಲ? ಕರೆಕ್ಟ್ ಅದ ಮತ್ತ ಆಕಿ ಮಾಡಿದ್ದು.
ಬಿಟ್ಟು ಹೋದಕ್ಕೆ ಬಗ್ಗೆ ವಿಚಾರ ಮಾಡೋ ಮಗ ಅಲ್ಲ. ಯಾಕಂತ ಕೇಳ, ನಾನು ಬಿಟ್ಟು ಹೋಗ್ಯಾಳ ಅಂದ್ರೆ ಆಕಿಗೆ ನನ್ನಲ್ಲಿರುವಂತ ಯೋಗ್ಯತೆ ಇಲ್ಲ ಅಂತ ಬಿಟ್ಟು ಹೋಗ್ಯಾಳಕಿ ನನ್ನ.
ಯಾಕ ಅಲ್ಲ, ಹಂಗಲ್ಲ, ಹಂಗ ತಿಳ್ಕೊಳಕ್ ಹೋಗ್ಬೇಡ. ಅಕ್ಕಿನ ಜೊತೆ ನೀ ಇರಕ್ ಯೋಗ್ಯತೆ ಇಲ್ಲ ಅಂತ ತಿಳ್ಕೊಬಿಡ್ವ.
ಅಪಿ ಮೊದಲ ಭಾಳ ಸುಮಾರದಿನ್ನ ನಾ ಮಾತಾಡಕತ್ತಿ ಅಂದ್ರೆ ಎಲ್ಲಿಗೆ ಹೋಗಿ ಹತ್ತು ಅನ್ನೋದ ಗೊತ್ತಿಲ್ಲ ನಿನಗೆ.
ಹಾ ಯಾಕ?
ಚಲೋ ಮಾಡ್ಲಿ ಅಣ್ಣ?
ಏನಿಲ್ಲ, ಹಾ ಹಾ ಚಾನ್ಸೇ ಇಲ್ಲ.
ಅಲ್ಲ ಬ್ಯಾಡ ಅಂತ ಬಿಟ್ಟೇನಿ ಸುಮ್ಮ.
ದಂಡಿಗೆದ್ರಲ್ಲ ದಾಳಿಗೆದ್ರಲ್ಲ, ನಾವ್ ನಿಮಗೆ ಅಂಜೋ ಮಾತೆ.
ಅಲ್ಲ ನೀವು ನಮಗ ಅಂಜಿದ್ರೆ ನಮ್ಮನ್ನ ಯಾಕೆ ಊರಾಗ ಬಿಟ್ಟು ಇನ್ನೊಬ್ಬ ಲಗ್ನ ಆಗಿ ಹೋಗಿದ್ರಿ ನೀವು?
ನಾವು ತಂದೆ ತಾಯಿ ಮಾತ್ ಕೇಳ್ತೀವಿ, ನೀವು ಕೇಳಂಗಿಲ್ಲ.
ಯಾವಾಗ ಯಾವಾಗ ಜಮಖಂಡಿ ಮುಧೋಳ ಬಾಗಲಕೋಟೆ ಅಡ್ಡಾಡುವಾಗ ನಾವು ನಿಮ್ಮ ಅಪ್ಪ ನಿಮ್ಮವ್ ನೆನಪಿದ್ದಿಲ್ಲ ನಿನಗೆ.
ನಾವ್ ಯಾವಾಗ ಕೇಳ್ತೀವಪ್ಪ ಅದು ಎಲ್ಲ ಯಾಕ?
ಪಲ್ಸರ್ ಗಾಡಿ ಪರ್ಸ್ನ್ಯಾಗ ರೊಕ್ಕ ಇರುತ್ತನ, ಪಿಕ್ಚರ್ ನೋಡುತ್ತನ, ಇವ್ರಪ್ಪ ಇವ್ರವ್ವ ನೆನಪಿದ್ದಿಲ್ಲ ಈಗೀಗ.
ಹಾ ಹೇಳ, ಉತ್ತರ ಕೊಟ್ಟು ಮಾತಾಡಿ. ಅದ್ರಾಗ ಏನೈತಿ? ನಾ ಏನ್ ಇವತ್ತು ನಿನ್ನ ಬೇಯುದಿಲ್ಲ ಇವತ್ ನಾ.
ಇಲ್ಲ, ನಾವು ತ್ಯಾಗ ಮಾಡ್ತೀವಿ, ತ್ಯಾಗ.
ಏನಂತ?
ಹುಡುಗ ಬಿಟ್ಕೊಡೋದು.
ಅಂದ್ರ ಮನಸ್ಸು ಒಬ್ಬ ಕೊಡುದು, ಮದುವೆ ಹಬ್ಬ ಆಗೋದು, ಇದು ತ್ಯಾಗ ನೋಡ್ರಿ.
ಏ ಹಂಗಿಲ್ಲ,
ನಾ ವಿಚಾರ ಮಾಡ್ರಿ.
ಹಂಗಲ್ಲ, ನಿಮ್ ಮನ್ಸೊಳಗೆ ಇಟ್ಕೊಂಡ್ ನಾವ್ ಪೂಜೆ ಮಾಡ್ತಿರ್ತೀವಿ ಅಷ್ಟ.
ಅವಿಗೆ ಏಸ್ ಮಂದಿ ಇಟ್ಕೊಂಡ್ ಪೂಜೆ ಮಾಡಿ.
ಇಲ್ಲ, ಒಬ್ರನ್ನ ನಿಯತ್ತಾಗಿ ಒಬ್ರನ್ನ ಲವ್ ಮಾಡ್ತೀವಿ ನಾವು, ಅದು ನಿಯತ್ತಿಗೆ.
ಅದಕ್ಕ ನಮ್ಮ ಗೋಪಾಲ್ ಸರ್ ಅವಾಗ ಅವಾಗ ಹೇಳ್ತಿರ್ತಾರ.
ಏನದು?
ಏನ್ ಹೇಳಿರಿ ಸರ್?
ಏನ್ ಹೇಳಿದ್ರಿ ಸರ್? ಬರ್ರಿ ನೀವು, ಏನೇ ಹೇಳ್ದಂಗ್ ಕಾಣ್ತೀರಿ ನೀವು, ಬರ್ರಿ.
ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಾಗಂತ್ರಿ ಅಣ್ಣ.
ಹಾ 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 ಹೌದು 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 ಹೌದು.
ನೋಡ್ ನಿಮ್ಮನ್ನ ಹೊಗಳಾಕದ ಹೊಡ್ರಿ, ಚಪ್ಪಾಳೆ ಹೊಡಿಸಿ ಮತ್ತ
ಹೊಡ್ರಿ ಚಪ್ಪಾಳೆ, ಚಪ್ಪಾಳೆ ಹೊಡಿಬೇಕು, ಹೊಡ್ರಿ.
ಹೊಡ್ರಿ ಚಪ್ಪಾಳೆ, ಚಪ್ಪಾಳೆ ಹೊಡ್ರಿ ನೀವು.
ಏ ಅದು ಚಪ್ಪಾಳೆ, ಚಪ್ಪಾಳೆ ಅದು.
ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತಣ್ಣ.
ಹೌದು ಹೌದು.
ಎಲ್ಲರೂ ಒಳಗ್ ಹೋಗಿ ಕೈ ಮುಗಿದು ಹೊರಗೆ ಬರ್ತಾರ.
ಆ ಆ ಏ ಇಲ್ಲ ಇಲ್ಲ ಇಲ್ಲ.
ಗಂಡ ಮಕ್ಕಳ ಮನಸ್ಸು ಸುಡುಗಾಡಿದ್ದಂಗಂತ್ರಿ ಅಣ್ಣ.
ಹಾ ಹಾ
ಹೋಗುವಾಗ ಒಬ್ಬನ ಹೊಕ್ಕ ನಾವು ಯಾರನ್ನೂ ತಗೊಂಡು ಹೋಗಂಗಿಲ್ಲ ಅವ.
ಯವ್ವ ಯವ್ವ, ನಾ ನಂಬುತ್ತೀರಿ ಯಾರ್ರೇ? ನಮ್ ಹೆಣ್ಮಕ್ಳು ಕೇಳಾತೀನಿ, ನಮ್ ಹೆಣ್ಮಕ್ಳು ಕೇಳಾತೀನಿ, ನಾ ನಂಬ್ತೀರಿ ಯಾರೇ? ನಂಬುದಿಲ್ಲ. ಯಾರೇ ನಂಬ್ರಿ ಕರ, ಈ ಗಂಡ್ಮಕ್ಳು ಮಾತ್ರ ನಂಬಕ್ ಹೋಗ್ಬೇಡ್ರಿ ನೀವು.
ಅಪ್ಪಿ ಅವ್ರ ಒಬ್ರು ಹುಣ ಅನ್ವಲ್ರ.
ಏ ಅವ್ ನಾಚಿಕೆ ಸ್ವಭಾವ ನಮ್ ಹೆಣ್ಮಕ್ಳಿಗೆ ಯಾವತ್ತು ನಾಚಿಕೆ ಸ್ವಭಾವ.
ಹೌದವ್ವ, ಹಿಂಗ ನಾಚಿ ನಾಚಿ ನಿಮ್ಮವ್ರ ಗಂಡಸರ ಜೀವನ ಹಾ ಮಾಡ್ರಿ ನೀವು.
ಹೌದು, ಉದ್ಧಾರ ಮಾಡಿ, ಉದ್ಧಾರ ಮಾಡಿ ಹನುಮ, ಯಾಕೆ ಹಂಗ ಮಾಡ್ಕೋತೀರಿ? ಉದ್ಧಾರ ಮಾಡಿ ನೋಡ, ಅದಕ್ಕೆ ಎಷ್ಟು ಉದ್ಧಾರ ಆಗ್ಯಾರ ಅವ್ರು.
ನೀವು ಉದ್ಧಾರ ಮಾಡಿದ್ದೆ ಅಂದ್ರೆ ನಮ್ಮ ದೋಸ್ತ ಯಾಕೆ ಬಾರ್ ಅಂಗಡಿಗೆ ಬೀರ್ ಕುಡಿಯಾಕ ಹೋಗಿದ್ದವ?
ಮಾವ ಮಾವ, ನೀ ಹೂ ಅಂದ್ರ ನಾ ಗಿಚ್ಚಾಕ್ತೀನಿ, ಇಲ್ಲ ಅಂದ್ರ ನಾ ಹುಚ್ಚಾಕ್ತೀನಿ ಮಾವ, ಹುಚ್ಚಾಕ್ತೀನಿ.
ಏಯ್ ಏಯ್, ಇಲ್ಲ ಅಂದ್ರ ಅಲ್ಲಿ ಅನಬಾಡ, ಇಲ್ಲಿ ಅನಬಾ, ಇಲ್ಲಿ ಅಣ್ಣ ಒಮ್ಮೆ ಹೇಳ್ತನ ಮಾವ ಅಣ್ಣ.
ಮಾವ ನೀ ಹೂ ಅಂದ್ರ ನಾ ಗಿಚ್ಚಾಕ್ತೀನಿ, ಇಲ್ಲ ಅಂದ್ರ ನಾ ಹುಚ್ಚಾಕ್ತೀನಿ ಮಾವ, ಹುಚ್ಚಾಕ್ತೀನಿ.
ಹಾ ಕಾಕ ಕಬ್ಬಿನ ಪಡದವ ಖಾಲಿ ಆಗ್ಯಾವ.